ಮಾಳಿಂಗರಾಯ ಕೃಷ್ಣಾ ನದಿ ಮ್ಯಾಲ ದಾಟುವಂತ ಸಂದರ್ಭದೊಳಗ ಆ ಹೆಗಲಿ ಮೇಲೆ ಹಾಕಿದಂತ ಜಾಡಿ ತಗದ.
ದಾಟುವಾಗ ಅಂಬಿಗ ತೆಗೆದು
ಅಂಬಿಗ ಅಣ್ಣಗ ಕೇಳಿದ,
ನಮ್ಮ ಒಯ್ದ ಅಚ್ಚ ಕಡೆ ಬಿಡು.
ಅಣ್ಣ, ನಾವು ಕ್ವಾನೂರು ಮಟ್ಟಕ್ಕೆ ಹೋಗ್ಬೇಕಾಗ್ಯದ, ನಮಗ ಅವಸರ ಅದ, ನಮಗ ಅಚ್ಚಿ ದಂಡಿಗೆ ಬಿಡು ಅಣ್ಣ ಅಂತ ಅಂಬಿಗಣ್ಣಗ ಕೇಳಿದ.
ಹೌದು, ನಮ್ಮ ಒಯ್ದ ಕೇಳಿದಾಗ
ಅವಾಗ ಅವ ನಾವು ಹೊಡಿಯುವಂತ ಮಾಲಕ್ಕಂದ, ರೊಕ್ಕ ಕೊಟ್ರಪ್ಪ ಅಂದ್ರೆ ನಿಮ್ 12,000 ದಂಡ ನಾನು ಅಚ್ಚಿ ಕೊಯ್ದು ಬಿಡ್ತೀನಿ ಅಂದ.
ಏನಂದ? ಒಯ್ದು ಬಿಡ್ತೀನಿ ಅಚ್ಚಿಕ, ಹೌದೌದು.
ಅವಾಗ ಮಾಳಿಂಗರಾಯ ಆ ಅಂಬಿಗನ ನಾವನ್ನ ಮುಳುಗಿಸಿದ.
ಏನ್ ಮಾಡ್ದ? ಹೌದು,
ಆ ಹೆಗಲಿ ಮೇಲೆ ಹಾಕಿದಂತ ಜಾಡಿಯನ್ನ ಒಳಿ ಮೇಲ ಆಶಿ, ಆ ನದಿ ಮೇಲೆ ಆಶಿ
ಹಾಸಿ 12,000 ದಂಡ
12,000 ದಂಡ ಅದ್ರ ಮ್ಯಾಲ ಕೂತ ಒಳಿ ದಾಟ್ಸ್ಯಾರ ಅಂದ್ರವ್ರು.
ಹೊಳಿ ದಾಟಿಸಿದ.
ಆ ಸರ್ಜೋಡಿ ಕಲಾವಿದ್ರಿಗೊಂದು ಮಾತು ಹೇಳುದದ,
ಏನ್ ಮಾತವ?
ಕಂಬಳಿನೇ ಬೇರೆ ಜಾಡಿನೇ ಬೇರೆ.
ಜಾಡಿ ಮ್ಯಾಗ ಕುಂದ್ರಲಾಕ್ ಬರ್ಲ,
ಜಾಡಿ ಮ್ಯಾಲ 12,000 ದಂಡ ಕೂತ ಇದು ತಪ್ಪಾಗ್ತದ.
ಕಂಬಳಿ ಮ್ಯಾಗ ಕುಂದಿರ್ತಾರ ಕರೆ ಜಾಡಿ ಮ್ಯಾಗ ಕುಂದ್ರಲಾಕ್ ಬರ್ಲ.
ಅದಕ್ಕ ತಮ್ಮ
ಹೌದು,
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ
ಗಪ್ರಿಯವ ಗಪ್ರಿ, ಏನ್ ದಾಂದ್ಲಿ ಮಾಡ್ತೀರಿಯವ?
ಇದು ಹಡಲಗೇರಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ, ಅದಕ್ಕ ಒಂದು ಕಡೆ ಅಣ್ಣ ಬಸವಣ್ಣವರು ಒಂದು ಮಾತನ್ನ ಹಿಂಗಿಳಿದ್ರಲ್ಲ ಮಲ್ಲು,
ಹೌದು, ಹೇಳ. ಏನ್ ಹೇಳಿದ್ರವ ಬಸವಣ್ಣವರು?
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದು ಹೌದು,
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದಾ?
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವ್ಯಾವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ದೇಗುಲ. ಹಿಂಗಂದ್ರೆ ಏನ್ರಿಪ್ಪ ಮಾತ?
ಹಿಂಗಂದ್ರೇನ ತಮ್ಮ, ಅಣ್ಣ ಬಸವಣ್ಣವರು 12ನೇ ಶತಮಾನದೊಳಗ ಮಾತು ಹೇಳಿದ್ರತ್ತ, ಭಗವಂತ ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಅಂತವೆಲ್ಲ ಕಟ್ಟಲಾಕ ನನ್ನಿಂದ ಸಾಧ್ಯ ಇಲ್ಲ, ನಾ ಭಕ್ತಿ ಒಳಗ ಬಹಳ ಬಡವದೀನಿ.
ಆಹಾ, ಹೌದು, ಏನ್ ಹೇಳಿದ್ರಿ? ಹಾ, ಕಟ್ತಾರ, ಬಡವದಿನಿ
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಹಿಂಗ ಮಾತು ಹೇಳ್ಯಾರ.
ಮಾಡ್ಕೋ. ಹೌದು, ಹೇಳಿದ ಮಾತ ಆಹಾ,
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ಇವತ್ತ ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಇಟ್ಕೊಂಡು ಹೌದು ಹೌದು, ಇರ್ಲಿ,
ಇರ್ಲಿ ಈಗಾಗಲೇ ವಿಷಯಗಳನ್ನ
ಬಾಳ್ ಬಾಳ್ ಚಂದ ನಡ್ದಾವು.
ನಡೆದಾವ.
ಹಾ
ಸರ್ಜೋಡಿ ಕಲಾವಿದ್ರು ಏನ್ ಮಾತಾಡಿದ್ರು, ನಾವೇನ್ ಮಾತಾಡಿದೀವಿ, ಅವ್ರ ಏನ್ ಹಾಡ್ಲಕತ್ತಾರ, ನಾವೇನ್ ಹಾಡ್ಲಕತ್ತೀವಿ.
ಹಾ, ಹಾಡ್ಲಾಕತ್ತೀವಿ.
ಈಗೆಲ್ಲಾ ಕುಂತಂತ ದೈವಕ್ಕ ಕೂಣದ, ಬಹಳ ಮಾತಾಡುವಂತ ವಿಶೇಷ ಬೇಡ.
ಕೂನದ. ಹೌದು ಹೌದು,
ಈಗಾಗಲೇ ಸರ್ಜೋಡಿ ಕಲಾವಿದ್ರ ಆ ಕಂಬಳಿ ಬಗ್ಗೆ ಹೇಳಿದ್ರ ಅವ್ರು.
ಹಾ. ಹೇಳಿದ್ರಲ್ರಿ ಇವ, ಏನ್ ಹೇಳಿದ್ರ ಕಂಬಳಿ ಬಗ್ಗೆ?
ಜಗತ್ತದೊಳಗ ಕಂಬಳಿ ಬಹಳ ಶ್ರೇಷ್ಠ ಅದ.
ಹಾ.
ಆ ಕ್ಯಾವಿ ಮಕ್ಕಳ ಲಗ್ನದಾಗ ಹುಟ್ಟ್ಯದ, ಮಕ್ಕಳಿಂದ ಹುಟ್ಟ್ಯದ, ಮತ್ತ ನಮ್ಮ ಕಂಬಳಿ ಆ ಪರಮಾತ್ಮನ ಲಗ್ನದಾಗ ಹುಟ್ಟ್ಯದ.
ಹೌದು, ಹುಟ್ಟ್ಯಾದ.
ಅದು ಮುಂದ ಇದು ಮುಂದ ಅಂದ್ರ ಅವ್ರು.
ಹೌದು, ಯಾವಾಗ ಮುಂದ ಅದ್ ಕೇಳ್ತಾರ ಅವರು.
ಯಾವಾಗ ಮುಂದ ಅಂದ್ರ ನಾವೇ ಮುಂದ, ಅವ್ರ ಹಿಂದ.
ಹಾ,
ಇರ್ಲಿ, ಸರ್ಜೋಡಿ ಕಲಾವಿದ್ರು ಒಂದು ಮಾತು ಹೇಳುದದ.
ಏನ್ ಹೇಳ್ತೀರಿವ?
ಮುಂದ ನೀವೇ ಅದಿರಿ,
ನೀವು ಮುಂದ ನಾವ್ ಹಿಂದ.
ನೀವು ಮುಂದ ಅದಿರಿ, ನಿಮ್ಮದು ಬಲಗಾಲ, ಬಲಗಾಲ ಇಟ್ಟಿಂದ ಎಡಗಾಲ ಬರ್ಬೇಕು ಇಲ್ಲ?
ಹಾ, ಏನ್ ಹಂಗೆ ಬಲಗಾಲನೆ ಕುಂಟ್ಕೋತ ಹೋತಿರೋ?
ಅದು ಮುಂದ್ ಹೋಗಬೇಕಲ್ಲ.
ಹಾ,
ಬಲಗಾಲ ಮುಂದ ಹೋಗಿಂದ
ಎಡಗಾಲ ಒಮ್ಮೆ ಮುಂದೆ ಬರುದೇ,
ಎಡಗಾಲ ಮುಂದ್ ಹೋಗುದೇ.
ಹಾ ಹಾ,
ಎಡ್ಡು ಹೊಂಟಿರ್ತಾವ, ಅದು ನಾ ಮುಂದನಿ ಅಂದಿರ್ತಾವ ಕರೆ.
ಬಲಗಾಲನೆ ಏಕೆ ಮುಂದೆ ಇಟ್ಕೋತ ಹೋತ್ರಿ, ಹೆಚ್ಚಿ ಇಲ್ಲ.
ಹಂಗಲ್ಲ, ಅದಕ್ಕ ಎಡಗಾಲನು ಮುಂದ ಅದು ಬರುದೇನಿ.
ಹಾ, ಬರುದೇ.
ಹಂಗ ಬರೇ ನೀವೇ ಮುಂದ ಅನ್ನಕ್ ಹೋಗ್ಬೇಡ್ರಿ.
ಹಾ ಹಾ,
ಅದು ಕ್ಯಾವಿನ ಸರ್ಜೋಡಿ ಅದ,
ಸರ್ಜೋಡಿ ಅದ,
ಕ್ಯಾವಿನ ಸರ್ಜೋಡಿ ಅದ. ಬರೇ ನೀವ್ ಮುಂದ ಇರ್ಲಿ, ನೀವೇ ಮುಂದಾಗ್ರಿ,
ಸಹಪಾಠಿ ಅದ.
ಇರ್ಲಿ.
ಹಾ,
ಆ ಬಹಳನ ಮಾತಾಡುವಂತ ವಿಶೇಷ ಇಲ್ಲ.
ಹೌದು,
ಕಂಬಳಿ ಜಗತ್ತದೊಳಗ ಶ್ರೇಷ್ಠ ಅದ
ಅದ ಅಂತ ಹೇಳ್ಯಾರ ಅವರು.
ಹೆಂಗದ ಅಂದ್ರು,
ಹೆಂಗ ಮಾಳಿಂಗರಾಯ
ಮಾಳಿಂಗರಾಯ ಕೃಷ್ಣಾ ನದಿ ಮ್ಯಾಲ ದಾಟುವಂತ ಸಂದರ್ಭದೊಳಗ ಆ ಎಗಲಿ ಮೇಲೆ ಹಾಕಿದಂತ ಜಾಡಿ ತಗದ
ದಾಟುವಾಗ ಅಂಬಿಗ ತೆಗೆದು
ಅಂಬಿಗ ಅಣ್ಣಗ ಕೇಳಿದ,
ನಮ್ಮ ಒಯ್ದ ಅಚ್ಚ ಕಡೆ ಬಿಡು.
ಅಣ್ಣ ನಾವು ಕ್ವಾನೂರು ಮಟ್ಟಕ್ಕೆ ಹೋಗ್ಬೇಕಾಗ್ಯದ, ನಮಗ ಅವಸರ ಅದ, ನಮಗ ಅಚ್ಚಿ ದಂಡಿಗೆ ಬಿಡು ಅಣ್ಣ ಅಂತ ಅಂಬಿಗಣ್ಣಗ ಕೇಳಿದ.
ಹಾ, ಹೌದು, ನಮ್ಮ ಒಯ್ದ ಕೇಳಿದಾಗ
ಅವಾಗ ಅವ ನಾವು ಹೊಡಿಯುವಂತ ಮಾಲಕ್ಕಂದ, ರೊಕ್ಕ ಕೊಟ್ರಪ್ಪ ಅಂದ್ರೆ ನಿಮ್ 12,000 ದಂಡ ನಾನು ಅಚ್ಚಿ ಕೊಯ್ದು ಬಿಡುತ್ತೀನಿ ಅಂದ.
ಏನಂದ? ಒಯ್ದು ಬಿಡ್ತೀನಿ ಅಚ್ಚಿಕ್ಕ. ಹೌದೌದು.
ಅವಾಗ ಮಾಳಿಂಗರಾಯ ಆ ಅಂಬಿಗನ ನಾವನ್ನ ಮುಳುಗಿಸಿದ.
ಏನ್ ಮಾಡ್ದ? ಹೌದು,
ಆ ಎಗರಿ ಮೇಲೆ ಹಾಕಿದಂತ ಜಾಡಿಯನ್ನ ಒಳಿ ಮೇಲ ಆಶಿ, ಆ ನದಿ ಮೇಲ ಆಶಿ
ಹಾಸಿ 12,000 ದಂಡ
12,000 ದಂಡ ಅದ್ರ ಮ್ಯಾಲ ಕೂತ ಒಳಿ ದಾಟ್ಸ್ಯಾರ ಅಂದ್ರವ್ರು.
ಹೊಳಿ ದಾಟಿಸಿದ.
ಆ ಸರ್ಜೋಡಿ ಕಲಾವಿದ್ರಿಗೊಂದು ಮಾತು ಹೇಳುದದ,
ಏನ್ ಮಾತವ?
ಕಂಬಳಿನೇ ಬೇರೆ ಜಾಡಿನೇ ಬೇರೆ.
ಜಾಡಿ ಮ್ಯಾಗ ಕುಂದ್ರಲಾಕ್ ಬರ್ಲ,
ಜಾಡಿ ಮ್ಯಾಲ 12,000 ದಂಡ ಕೂತ ಇದು ತಪ್ಪಾಗ್ತದ.
ಕಂಬಳಿ ಮ್ಯಾಗ ಕುಂದಿರ್ತಾರ ಕರೆ ಜಾಡಿ ಮ್ಯಾಗ ಕುಂದ್ರಲಾಕ್ ಬರ್ಲ.
ಅವ್ರು ಮಾಳಿಂಗ್ರ ಜಾಡಿ ಆಶನ್ ಅಂದ್ರಲ್,
ಹೌದು.
ಜಾಡಿ ಆಶಾನ ಕರೆಕ್ಟ್ ಅದ.
ಹಾ.
ಅದ್ರ ಮ್ಯಾಲ ಎಲ್ಲಾರು ಕುಂತಾರ ಅಂದ್ರಲ್ಲ, ಇದು ನಾನ್ ನಿಮಗ್ ತಪ್ಪು ಅನ್ನಕತ್ತಿಲ್ಲ.
ದೇವ್ರ ಮ್ಯಾಗ ಗದಿಗಿ ಮ್ಯಾಗ ಹೊತ್ತಾರ.
ಇದು ಸರ್ಜೋಡಿ ಕಲಾವಿದ್ರು ಮತ್ ನೀವು ತಪ್ಪು ತಿಳ್ಕೊಬೇಡ್ರಿ, ನಿಮಗ್ ತಪ್ಪು ಅನ್ನಕತ್ತಿಲ್ಲ ನಾನ.
ಹಾ.
12,000 ದಂಡ ಅದ್ರ ಮ್ಯಾಲ ಕುತ್ತಾರ ಅಂದ್ರಲ್ಲ, ಆ ಕುಂತಂತ ದಂಡ ಕುತ್ತದಲ್ಲ ಅವ್ರ ತಪ್ಪು ಅನ್ನಕತ್ತನ.
ಕುಂದ್ರಲಾಕ್ ಬರ್ಲದು.
ಮಾಳಿಂಗರನ ಜಾಡಿ ಅಂದ್ರೆ ಏನದ?
ಹಾ, ಬೆಂಕಿ ಅದು.
ಬೆಂಕಿ ಅದ.
ಹಾ.
ಆ ಜಾಡಿ ಮುಟ್ಟಿ ಏನ ಮಾತಾಡ್ತಾರ, ಆ ಜಾಡಿ ಬೀಸಿ ಮಳಿ ಕರೆದ್ರ ಮಳಿ ಬರುವಂತ ತಾಕತ್ತ ಆ ಜಾಡಿ ಬಲ್ಲಿ ಅದ.
ಹೌದು. ಹಾ. ಹೌದು.
ಆ ಜಾಡಿ ಒಳಗಿನ ಒಂದೊಂದು ಎಳಿ ತೆಗದ ಹಿಂದಾಗುದು ಮುಂದಾಗುದು ಈ ಮಾತನ್ನ ಹೇಳ್ತಾರ.
ಹೇಳ್ತಾರ ಹೇಳ್ತಾರ.
ಅಂತ ಬೆಂಕಿ ಅಂತ ಜಾಡಿ ಅದ.
ಹಾ.
ಜಾಡಿನೇ ಬೇರೆ, ಕಂಬಳಿನೇ ಬೇರೆ.
ಕಂಬಳಿನೇ ಬೇರೆ.
ಇರ್ಲಿ, ಹೇಳ್ಯಾರ ಅವ್ರು ಮಾಳಿಂಗರಾಯ ಕೃಷ್ಣಾ ನದಿ ದಾಟಿ ಹೋಗ್ಯಾನ.
ಹಾ. ಹೌದು.
ಇಲ್ಲಿ ನಮ್ಮ ಕಂಬಳಿ ಶ್ರೇಷ್ಠ ಅದ ಅಂದ್ರವ್ರು.
ಹೌದೌದು.
ಇರ್ಲಿ, ನಮ್ಮ ಕ್ಯಾವಿ ಅನ್ನೋದು ಎಲ್ಲಿ ಶ್ರೇಷ್ಠ ಅದ?
ಎಲ್ಲಿ ಶ್ರೇಷ್ಠದವ?
ಜಗತ್ತದೊಳಗ ಕ್ಯಾವಿ ಪವಾಡ ಬಹಳ ಅದ.
ಹಾ. ಹೆಂಗದ?
ಹೆಂಗ ಕ್ಯಾವಿ ಪವಾಡ ಬಹಳ ಅದ?
ಹೆಂಗದ?
ಕೈಲಾಸದೊಳಗ ಹುಟ್ಟಿ ಬತ್ತ ಕ್ಯಾವಿ, ಮುಂದ ರೇವಣಾಸಿದ್ಧ ಉಟ್ಕೊಂಡ ಕ್ಯಾವಿ.
ಕ್ಯಾವಿ. ಕ್ಯಾವಿ.
ನಮ್ಮ ಸರ್ಜೋಡಿ ಕಲಾವಿದ್ರು ಒಂದು ಮಾತು ಹೇಳಿದ್ರೆ ಎಲ್ಲಾರು ಕೇಳಿರಿ.
ಏನ್ರಿ?
ನಮ್ಮಪ್ಪ ಅಮೋಕ್ಷದಾಗ ಕ್ಯಾವಿ ಅದ, ನಮಗ ಕ್ಯಾವಿ ಇರ್ಲ ಅನ್ನೋ ಒಂದು ಮಾತು ಹೇಳಿದ್ರ ಅವ್ರು.
ಏನ್ ಹೇಳಿದ್ರು?
ಅಮೋಕ್ಷದ ಕ್ಯಾವಿ ಹುಟ್ಟದ ಕರೆ ಆದ್ರ ಮತ್ತ ಅವಾಗ ಮೂರ್ ಎಡೆನ ಜಾಡಿ ಯಾಕದ?
ಹಾ. ಹಾ.
ನಿಮ್ಗೊಂದು ಮಾತು ಹೇಳ್ತೀನ.
ಏನ್ರಿ?
ಅವನಿಗೆ ಸಾಧು ಅಮೋಕ್ಷಿತ ಅಂದಾರ, ಋಷಿ ಅಮೋಕ್ಷಿತ ಅಂದಾರ, ಯೋಗಿ ಅಮೋಕ್ಷಿತ ಅಂದಾರ, ನಾಡಗೌಡ ಅಮೋಕ್ಷಿತ ಅಂದಾರ, ದೇಸಾಯಿ ಅಮೋಕ್ಷಿತ ಅಂದಾರ.
ಸಾಧು ಅಂತ ಯಾಕ? ಹೌದಾ?
ಅವನಿಗೆ ನಾನಾ ರೀತಿಯಿಂದ ಹೆಸರುಗಳನ್ನ ಪಡ್ಕೊಂಡಾರ.
ಹಾ ಹಾ.
ಅವನಿಗೆ ಸಾಧು ಅಂದಾರ, ಯೋಗಿ ಅಂದಾರ.
ಹೌದು.
ಅವಾಗ ಜಾಡಿನೂ ಬೇಕೆ, ಕ್ಯಾವಿನೂ ಬೇಕೆ.
ಬೇಕೇ.
ಅಂದ್ರ ಕ್ಯಾವಿ ಹುಟ್ಟಾರ ಜಾಡಿ ಹಾಕೋಬಾರ್ದನ? ನಿಮ್ಮ ನಿಂದ್ರ ನೀ ಬೆಂಕಿ ಚಂದಕ್ ಸರಿಬೇಡ.
ಹಾ ಹಾ.
ವಿಷಯಗಳನ್ನ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು?
ಹೆಂಗ್ ಮಾತಾಡ್ಬೇಕವ?
ಅಮೋಕ್ಷಿತ ಕ್ಯಾವಿ ಹುಟ್ಟ, ಅವಾಗ ಜಾಡಿ ಹಾಕದ ಅಂತ ಕೇಳಿದ್ರು.
ಹೌದು. ಕೇಳಿದ್ರು.
ನಿಮ್ಮ ಮಾತಿನ ಪ್ರಕಾರ ನಾ ಬರ್ತೀನಿ.
ಹಾ.
ಆ ಗುರು ರೇವಣಾಸಿದ್ಧ, ಜಗತ್ತಕ್ಕೆ ಜಗದ್ಗುರು ರೇವಣಾಸಿದ್ಧ ಕೊಲ್ಲಿಪಾಕಿ ಲಿಂಗದೊಳಗ ಹುಟ್ಟಿ ಬಂದ, ಉದ್ಭವಿಸಿ ಬಂದ.
ರೇವಣ ಸಿದ್ಧಗ. ಹೌದಾ? ಉದ್ಭವಿಸಿದ. ಹಾ.
ಮುಂದ ಸಂಚಾರ ಮಾಡ್ಕೊತ ಸಂಚಾರ ಮಾಡ್ಕೊತ ಎಲ್ಲಿಗೆ ಬಂದ?
ಎಲ್ಲಿಗೆ?
ಸೊನ್ನಲಿಗಿ ಗ್ರಾಮಕ್ಕೆ ಬಂದ.
ಹಾ.
ಸೊನ್ನಲಿಗಿ ಗ್ರಾಮಕ್ಕೆ ಬಂದ.
ಬಂದ ಮೇಲ
ಅವಾಗ ಭಿಕ್ಷಾಂದಿ ಅಂದ.
ಅಂದಾಗ
ಅವಾಗ ಸುಗ್ಲಾದೇವಿ ಭಿಕ್ಷಾ ತಗೊಂಡು ಯಾರಿಗೆ?
ರೇವಣ ಸಿದ್ಧಗ.
ರೇವಣ ಸಿದ್ಧಗ ನೀಡಾಕ ಬಂದು ಉಡಿ ಒಳಗ ನೀಡಿದ್ಲು.
ಸುಗಲಾದೇವಿ.
ಅವಾಗ ಸುಗಲಾದೇವಿ ಜೋಳಿಗೆ ಒಳಗ ನೀಡಿದ್ಲು.
ಹಾ.
ಸುಗಲಾದೇವಿ ಮಾರಿ ನೋಡಿ ರೇವಣ ಸಿದ್ಧ ಅಂತಾರ,
ಏನಂತ ಆಶೀರ್ವಾದ ಮಾಡ್ದ?
ತಾಯಿ
ಯವ್ವ,
ನಿನ್ನ ಹೊಟ್ಟಿ ಒಳಗ ಜಗ ಬೆಳಗುವಂತ ಮಗ ಹುಟ್ಟಿ ಬರವದನ.
ಜಗ ಬೆಳಗು ಮಗ ಹುಟ್ಟಿ ಬರ್ತಾನಂತ ಆಶೀರ್ವಾದ ಮಾಡ್ದ.
ಅವಾಗ ಸುಗ್ಗಲಾದೇವಿ ಕುಲು ಕುಲು ನಕ್ ಹೇಳ್ತಾಳ, ಯಪ್ಪ ಭಗವಂತ, ನನ್ನ ನಡ ಬಾಗ್ಯದ, ಬಾಯನ ಹಲ್ಲಿಲ್ಲ, ಎಲ್ಲ ಕೂದ್ಲ ಬೆಳ್ಳಗಾಗ್ಯಾವ, ವಯಸ್ಸರ 60 ಆಗ್ಯದ.
ಏನತ್ತ? ಹಾ, ವಯಸ್ಸು 60 ಆಗ್ಯದ, ಹಾ ಹಾ, 60 ವರ್ಷ ಆಗ್ಯದ.
60 ವಯಸ್ಸಿನಾಗ ನಮ್ಮ ಮಗನ ಹಿಡಿದಂದ್ರ ಇದು ನಂಬಲಾರ ಮಾತಪ್ಪ ಭಗವಂತ ಅಂದು ಸುಗ್ಗಲಾದೇವಿ.
ಹೌದು ಹೌದು.
ಅವಾಗ ರೇವಣಾಸಿದ್ಧ ಹೇಳ್ತಾನ, ಇಲ್ಲವ ತಾಯಿ, ನಾವೊಮ್ಮೆ ಮಾತು ನಿನಗೆ ಹೇಳಿದ್ನಂದ್ರ ಕರಿ ಆಗ್ಲೇಬೇಕು, ನಿನ್ನ ಹೊಟ್ಟಿ ಒಳಗ ಜಗ ಬೆಳಗುವಂತ ಮಗ ಹುಟ್ಟುತ್ತಾನ ಅಂದ ಕ್ಯಾವಿ ಹಾಕೊಂಡ್ ರೇವಣಾಸಿದ್ಧ ಕ್ಯಾವಿ ಹಾಕೊಂಡು ಆಶೀರ್ವಾದ ಮಾಡಿದ.
ಏನ್ ಹೇಳ್ದ? ಹಾ, ಖರೆ ಆಗ್ಲೇಬೇಕು. ಹೌದು, ಕ್ಯಾವಿ ಹಾಕೊಂಡು ಹಾ
ಮುಂದ ವರ್ಷ ತುಂಬರಾಗ ರೇವಣಾಸಿದ್ಧ ತಾಯಿ ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ.
ಹಾ,
ಸುಗ್ಗಲಾದೇವಿ ಹೊಟ್ಟಿ ಒಳಗ ಜಗ ಬೆಳಗುವಂತ ಮಗ ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದ.
ಹೌದಾ?
ಎದರಿಂದ?
ಕ್ಯಾವಿದಿಂದ
ಕ್ಯಾವಿದಿಂದ ಹುಟ್ಟಿ ಬಂದ.
ಕ್ಯಾವಿ ಹುಟ್ಟವ್ರದ್ದು ಅಷ್ಟು ಪವರ್ ಯಾವ್ದು ತಿನ್ನ.
ಕ್ಯಾವಿ ಹುಟ್ಟ ರೇವಣಾಸಿದ್ಧ.
ಹಾ,
ಮತ್ತ ಅವಾಗ ಏಸ್ ಏನೇನು ಜಾಡಿ ಅದ?
21 ಏಣಿನ ಜಾಡಿ ಅದ.
ಬರೇ ನೀವು ಮೂರೇನೇನ್ ಅಟ್ಟೆ ನೋಡ್ರಿ, 21 ಏನನ್ ಜಾಡಿ ಅದ.
ಹೊತ್ತಾರಲ್ಲ ಈ ಕಡೆ ಕ್ಯಾವಿನೂ ಹಾಕ್ಯಾರ, ಮ್ಯಾಗ ಜಾಡಿನೂ ಹೊತ್ತಾರ.
ಬರೇ ಮೂರೇನಲ್ಲ, 21 ಏನದ ಅಂತ ಜಾಡಿ ಹಾಕೊಂಡ ರೇವಣಾಸಿದ್ಧ ಕ್ಯಾವಿ ಉಟ್ಕೊಂಡಾನ.
ಹಾ, ಎರಡು ಬತ್ತಲ್ಲ.
ನೀವು ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಕ್ಯಾವಿ ಹುಟ್ಟಾರ ಏನ ಜಾಡಿ ಹಾಕೊಳಂಗಿಲ್ಲ, ಜಾಡಿ ಹುಟ್ಟವ್ರ ಏನ ಕ್ಯಾವಿ ಹಾಕೊಳ ಹಂಗಿಲ್ಲ.
ಹಾ,
ವಿಷಯಗಳನ್ನ ಮಾತಾಡೋದು ಅಷ್ಟೇ ಅದ.
ಹೌದು.
ಜಗತ್ತದೊಳಗ ಕ್ಯಾವಿ ಪವಾಡ ಬಾಳ ಅದ.
ಇವ್ರು ಮುಂದಿನ ಸಂಧಿ ನೀವು ಕ್ಯಾವಿ ಹಿಡಿದಿರಿ, ನೀವು ಹೆಂಡ್ರು ಕೂಡ ಸಂಸಾರ ಮಾಡ್ಬೇಡ್ರಿ ಅನ್ನೋರು ಇವ್ರು ನಮಗೆ ಅಂತಾರ ಅದಾರ ಇವ್ರು.
ಅದು ನಿನಗೆ ಅಪ್ಪ, ನಾ ಅಂತೂ ಏನು ಅನ್ನಲ್ಲ,
ಹ್ಞೂ, ಇಲ್ಲ ನನಗ ಅತ್ತಾರ ಅವ್ರು.
ಯಾಕಂದ್ರ
ನೀವು ಕ್ಯಾವಿ ಅವ್ರು ಅದಿರಪ್ಪ, ಲಗ್ನ ಆಗ್ಬೇಡ್ರಿ, ಮಕ್ಳು ಹಡಿಬೇಡ್ರಿ ಅತ್ತಾರ ಇವ್ರು.
ಅದು ನಿನಗ ಬಿಟ್ಟು ಕೊಟ್ಟಂತ ವಿಷಯ ಇರ್ಲಿ.
ಹಾ ಹಾ,
ಇವ ಜಗತ್ತದೊಳಗ ಕಂಬಳಿ ಪವಾಡ ಹೆಂಗದ ನೋಡು, ಕ್ಯಾವಿ ಪವಾಡನು ಅಷ್ಟೇ ಅದ.
ಹೌದು. ಹಾ, ಹೌದು, ಅಷ್ಟೇ ಅದ.
ಹೆಂಗದ ಕ್ಯಾವಿ ಪವಾಡ?
ಹೆಂಗದ್ರಿ?
ಯಾವ ಲಚ್ಚಾನ ಸಿದ್ಧಲಿಂಗ, ಲಚ್ಚಾನದ ಸಿದ್ಧಲಿಂಗ ಗುಡಿ ಮಗ್ಲ ರೈಲ್ವೆ ಹಳಿ ಇತ್ತು.
ಲಿಂಗ. ಹಾ, ರೈಲ್ವೆ ಹಳಿ.
ರೈಲ್ವೆ ಹಳಿ ಇತ್ತು.
ಹಾ,
ಎಷ್ಟೋ ಕ್ಯಾವಿ ಉಟ್ಕೊಂತ
ಹೌದು.
ಮಠದೊಳಗ ಎಷ್ಟೋ ಸಂತರು ಹೋದ್ರು ಕೂಡ ಅಲ್ಲಿ ಆ ರೈಲ್ವೆ ತರಬುತ್ತಿದ್ದಿಲ್ಲ.
ಹಾ, ಹೌದು.
ಇವ್ರೇನೋ ಮುದುಕರು ಸುಮ್ನೆ ಕೈ ಮಾಡ್ತಾರ ಅಂತಿದ್ರ ಅವ್ರು,
ಸುಮ್ಮನೆ ಕೈ ಮಾಡ್ತಾರ ಇವ್ರು.
ಸುಮ್ಮನೆ ಕೈ ಮಾಡ್ತಾರ ಅಂತಿದ್ದ. ಆ ಕ್ಯಾವಿ ಉಟ್ಟಂತ ಸಿದ್ಧರಿಗೆ ಮಯಾರ್ಗಿ ಸಂತರಿಗೆ ಯಾರು ಮರಾದಿ ಕೊಡ್ಲಿಲ್ಲ.
ಹಾ ಹಾ,
ಎಲ್ಲಿ? ಲಚ್ಚಾನ ಮಠದೊಳಗ
ಜಾತ್ರೆಗೆ ಹೋಗು ಹೇಳದಾಗ.
ಜಾತ್ರೆಗೆ ಹೋಗುವಂತ ಟೈಮ್ದೊಳಗ ಯಾರು ಮರಾದಿ ಕೊಡ್ಲಿಲ್ಲ.
ಹಾ,
ಅವಾಗ ಸಿದ್ಧಲಿಂಗ ಮಹಾರಾಜರು ಕ್ಯಾವಿ ಉಟ್ಕೊಂಡು ಕ್ಯಾವಿ ತೊಟ್ಟಿದ ಸಿದ್ಧಲಿಂಗ ಮಹಾರಾಜರು ವಿಚಾರ ಮಾಡ್ತಾರ, ಎಷ್ಟೋ ಮಂದಿ ನಮ್ಮ ಕ್ಯಾವಿ ಉಟ್ಟಂತ ಶರಣರು.
ಕ್ಯಾವಿ ತೊಟ್ಟಿದ್ದ. ಹಾ ಹಾ, ಶರಣರಿಗೆ ಮರ್ಯಾದೆ ಕೊಡಲಾಗ್ಯಾರಲ್ಲ ಇವರು.
ಮರಾದಿ ಕೊಡಲಾಗ್ಯಾರ. ರೈಲ್ವೆ ಹಳಿ ಒಳಗ ರೈಲ್ವೆ ಸ್ಟೇಷನ್ ರೈಲ್ವೆ ತರಬಲಾಗ್ಯದ. ಇಲ್ಲೊಂದ್ ಏನಾರ ಪವಾಡ್ ಮಾಡೇಬೇಕು ಅಂತ ತಿಳ್ಕೊಂಡು ರೈಲ್ವೆ ಆಯ್ದ ಲಚ್ಚಾನ ಮ್ಯಾಲ ಹಿಡಿದು ಹೊಂಟಿತ್ತು.
ಹೊಂಟಿತ್ತು.
ಅವಾಗ ಲಚ್ಚಾನ ಗ್ರಾಮ ಹಿಡಿದು ಹೊಂಟಂತ ಸಂದರ್ಭದೊಳಗ ಸಿದ್ಧಲಿಂಗ ಮಹಾರಾಜರು ತಾ ಹುಟ್ಟಂತ ಕ್ಯಾವಿ ಅಂಗಿ ತಗದ ಆ ಏನ್ ರೈಲ್ವೆ ಬರ್ತಿತ್ತಲ್ಲ ಅದ್ರ ಮುಂದೆ ಹಿಂಗ್ ಬೀಸಿದ್ರ ಅವ್ರು.
ಹಾ. ಏನ್ ಮಾಡಿದ್ರು? ಹಾ. ಹಿಂಗ ಬೀಸಿದ್ರು.
ಬೀಸಿದ್ರು ಕೆಂಪ ಕ್ಯಾವಿ.
ಹಾ.
ಆ ಕೆಂಪ ಕ್ಯಾವಿ ಏನ್ ಬೀಸಿದ್ರು ನೋಡು, ರೈಲ್ವೆ ಒಂದ್ ಇಂಚ ಮುಂದಕ್ಕೆ ಹೋಗ್ಲಿಲ್ಲ.
ನಿತ್ತ ಬಿಡ್ತ ಅಲ್ಲೇ.
ಅಲ್ಲೇ ನಿಂತು.
ಹಾ.
ಅವಾಗ ರೈಲ್ವೆ ಹೊಡಿಯುವಂತ ಡ್ರೈವರ ಗಾಬರಿ ಅದ.
ಹಾ.
ಇದು ಏನದ, ಇಂತ ಕ್ಯಾವಿ ಒಳಗ ಏನ್ ಮರ್ಮ ಅದ ಅಂತ ವಿಚಾರ ಮಾಡಿದಾಗ,
ಏನ್ ಪವರ್ ಅದ ಕ್ಯಾಮಿ ಒಳಗ,
ಏನ್ ಪವರ್ ಅದ ಅಂತ ಶಕ್ತಿ ವಿಚಾರ ಮಾಡಿದಾಗ ಸಿದ್ಧಲಿಂಗ ಮಹಾರಾಜರ ಪಾದಕ್ಕ ವಂದನೆ ಮಾಡಿ ಅವ್ರ ಏನ್ ಕ್ಯಾವಿ ಬೇಸಿ ತರಬ್ಯಾರ ನೋಡು, ಈಗಾದ್ರೂ ಕೂಡ ಲಚ್ಚಾನ ಸ್ಟೇಷನ್ ಆಗ್ಯದ, ರೈಲ್ವೆ ನಿಂತೆ ಮುಂದೆ ಹೋಗ್ಬೇಕು.
ಹಾ. ವಂದನೆ ಮಾಡಿ ಹಾ. ಹಾ. ಅಲ್ಲಿ ನಿತ್ತ ಹೋಗ್ಬೇಕು.
ಹಿಂಗ
ಹಾ, ಕೆಂಪ್ ರೇಟ್ ಹೊಡೆದ ಮ್ಯಾಗ
ಹೋಗ್ಬೇಕಾಗ್ತದ.
ಈಗಾದ್ರೂ ನೋಡ್ರಿ, ಕೆಂಪ್ ಅರ್ಬಿ ಹಿಂಗ್ ಬೀಸದ ಮ್ಯಾಗ ರೈಲ್ವೆ ನಿಂದಿರ್ತಾವು.
ರೈಲ್ವೆ ನಿಂದಿರ್ತಾವ.
ಹಾ.
ಅಂತ ತಾಕತ್ತ ನಮ್ಮ ಕ್ಯಾವಿ ಕಡೆ ಅದ ಅಂತ ಹೇಳುತ್ತಾ
ನಿಮ್ಮ ಕಂಬಳಿಯಲ್ಲಿ ನಿಂದ್ರಸಿ ಅದ್ ರೈಲ್ವೆ ಹೋಗು ರೈಲ್ವೆ ಹೇಳ್ರಿ ಮುಂದಿನ ಸಂದಿಗೆ.
ಅವ್ರು ಹೇಳ್ತಾರ, ಶಾನ್ಯರ್ ಅದಾರ.
ಹಾ.
ಇರ್ಲಿ, ಬಹಳನ ಮಾತಾಡುವಂತ ವಿಶೇಷ ಇಲ್ಲ.
ಹೌದು. ಹಾ.
ಇನ್ನ ವಿಷಯ ಕೇಳ್ಯಾರ.
ಹಾ, ಏನ್ ಕೇಳ್ಯಾರಿವ?
ಯಾನ ವಿಷಯ ಕೇಳ್ಯಾರ?
ಏನ್ ಪ್ರಶ್ನೆ ಕೇಳ್ಯಾರ?
ಅಮೋಘ ಸಿದ್ಧನ ಮೊಮ್ಮಗ ಬಿಳಿಯಾನ ಸಿದ್ಧ.
ಮೊಮ್ಮಗ ಹೌದು.
ಅಮೋಘ ಸಿದ್ಧನ ಮಗ ಬಿಳಿಯಾನ ಸಿದ್ಧ.
ಹೌದು.
ಬಿಳಿಯಾನ ಸಿದ್ಧನ ಮಗ ಒಣ್ಣ ಮೋಳ ಸಿದ್ಧ.
ಹಾ.
ಒಣ್ಣ ಮೋಳ ಸಿದ್ಧ ಅಮೋಘ ಸಿದ್ಧನ ಮೊಮ್ಮಗ ಲಗ್ನ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೋದ.
ಹೌದು. ಹೋದ.
ಅವನಿಗೆ ಮಕ್ಳು ಬೇಕಾಯ್ತು. ಮುತ್ಯನ ಗುಡ್ಡಕ್ಕೆ ಬಂದ.
ಬಂದ.
ಮುತ್ಯನ ಕೈಯನ್ನ ಬೆತ್ತ ಬೇಡಿದ.
ಬೇಡದ.
ಅವ ಮಕ್ಳು ಆಗಂಗಿಲ್ಲ, ಇದನ್ನ ಒಯ್ಬೇಡೋ ಮಗನೇ ಅಂದ.
ಅಂದ.
ನಾ ಮಕ್ಳಾಗ್ಲಿಕ್ಕೂ ಕೂಡ ನಾ ಇದನ್ನ ಒಯ್ಯಾವಣಿ ಅಂದ.
ಹಾ.
ಅದನ್ನ ತಗೊಂಡು ಒಣ್ಣ ಮೊಳಸಿದ್ದು ಹೋಗ್ಯಾನ.
ಹೌದು. ಹೋಗ್ಯಾನ.
ಅವನಿಗಲ್ಲಿ ಮಕ್ಕಳಾಗಿಲ್ಲ. ಕತೆ ಸರ್ ಎಲ್ಲ ಹೇಳ್ಯಾರ ಅವ್ರು.
ಹೇಳ್ಯಾರ.
ಇಲ್ಲಿ ಏನ್ ವಿಷಯ ಕೇಳ್ಯಾರ?
ಏನ್ ಕೇಳ್ಯಾರಿ?
ಅಮೋಘ ಸಿದ್ಧ ಬೆತ್ತ ತಗೊಂಡ್ ಬಂದಾನ.
ಬಂದಾನ.
ಕರ್ನಿ ಮಲ್ಕಾರ್ಸಿದ ಒಂದ್ ಬೆತ್ತ ಕೊಟ್ಟಾನ.
ಹೌದು.
ಆ ಮೊಮ್ಮಗನಿಗೆ ಒಂದ್ ಒಣ್ಣ ಮೊಳಸಿದ ಒಂದ್ ಬೆತ್ತ ಕೊಟ್ಟಾನ.
ಕೊಟ್ಟಾನ.
ಆ ಅವ ಒಂದ್ ಬೆತ್ತ ಹಿಡ್ದಾನ.
ಹಿಡ್ದಾನ.
ಆ ಬೆತ್ತ ಯಾವುದು, ಈ ಬೆತ್ತ ಯಾವುದು, ಅಮೋಘ ಸಿದ್ಧ ಹಿಡಿದ ಬೆತ್ತ ಯಾವುದು?
ಆ ಬೆತ್ತ ಯಾವ್ದು, ಈ ಬೆತ್ತ ಯಾವ್ದು, ಈ ಬೆತ್ತ ಯಾವ್ದು, ಆ ಬೆತ್ತ ಯಾವ್ದು, ಒಟ್ಟು ಮೂರ್ ಬೆತ್ತ ಯಾವು?
ಮಗಗೊಂದು ಕೊಟ್ಟಾನ ಕರ್ನಿ ಮಲ್ಕಾರ್ಸಿದ್ದಾಗ, ಮತ್ತು ಮೊಮ್ಮಗ ಒಂದ್ ಕೊಟ್ಟಾನ.
ಹ್ಮ್.
ಆ ಬೆತ್ತ ಯಾವುದು, ಈ ಬೆತ್ತ ಯಾವುದು?
ಹೇಳಿ ಮೂರು ಬೆತ್ತ ಯಾವ್ಯಾವ ಹೇಳು.
ಕೇಳ್ಯಾರ. ಇಷ್ಟ ಹೇಳ್ದದ ಬಹಳ ದೂರ ಏನಿಲ್ಲ.
ಏನ್ರಿ?
ಯಾಕಪ್ಪ ಅಂದ್ರ ಪ್ರಶ್ನೆ ಉಟ್ಕೊಂಡಪ್ಪ ಅಂದ್ರ ಪ್ರಶ್ನೆ ಬುಡಕ ಉತ್ತರ ಇರ್ತದ.
ಹಾ.
ಬಹಳ ದೂರ ಇಲ್ಲ.
ಹೌದು.
ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಹಾ. ಜನಿಸಿ ಬಂದ ಮೇಲೆ
ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಹೌದು.
ಪಾರ್ವತ ದೇವಿ ಕೂಸಿನ ನೋಡಿ ಎದಿಗೆ ಅಪ್ಕೊಂಡು ಎದಿ ಹಾಲು ಕುಡಿಸಿದ್ಲು.
ಹೌದು.
ಬಟ್ಟಿದ್ದ ಮಗನ್ ಬೆಟ್ಟ ಮಾಡಿದ್ಲು.
ಬೆಟ್ಟದಂಗ್ ಬೆಳೆಸಿ
ಬೆಟ್ಟ ಮಾಡಿದ್ಲು.
ಹೌದು.
ಮುಂದ ಪಾರ್ವತ ದೇವಿ ಕಾಡಿದ್ಲು ಮಗನಿಗೆ.
ಹಾ.
ಹುಳ ಮುಟ್ಲಾರ್ದ ಹೂವ ತಂದು, ಕಪ್ಪಿ ಮುಟ್ಲಾರ ಸೀತಾ ತಂದು ಗುರುವಿನ ಶಿವ ಮಾಡು ಮೋಕ್ಷಿದ್ದ ಅಂದ.
ಹೌದೌದು.
ಅವಾಗ ತಾಯಿ ಬೇಡಿದಂತ ಆಶೆ ಎಲ್ಲಾ ಈಡೇರಿಸಿದ.
ಈಡೇರ್ಸಿ
ಮುಂದ ಕೈಲಾಸ ಬಿಟ್ಟು ನನ್ನಪ್ಪ ಅಮೋಕ್ಷಿದ್ದ ಮತ್ತೆ ಲೋಕಕ್ಕೆ ಬರ್ಬೇಕಾಯ್ತು.
ಬರ್ಬೇಕಾದ್ರೆ ಏನೇನ್ ತಂದ?
ಏನೇನ್ ತಗೊಂಡ ಬಂದ?
ಏನೇನು?
ಓಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪವೃಕ್ಷ, ಬಡವಗ ಬಗ್ಗೆ ಬಂಜಿಗೆ ತೊಟ್ಲ, ಮಳಿ ಕೀಲ, ಬೆಳೆ ಕೀಲ, ಸಾಲ ಸತ್ತಿಗೆ ಮೇಲ ಕಳಸ.
ಮುಂದ ನಂದಿ ಹಿಂದ ತಂದಿ ಬಾಡಿಗಾಡ ಬೈಲು ಭೂತಾಸಿದನ್ನ ಸಂಕಟ ತಗೊಂಡು ಹೌದು.
ಮುಮ್ಮೆಟ್ ಗುಡ್ಡಕ್ಕೆ ಬಂದ. ಏನೇನ್ ತಗೊಂಡ ಬಂದ?
ಏನೇನವ?
ಕಾಮಧೇನು ಕಲ್ಪವೃಕ್ಷ ತಗೊಂಡು ಬಂದ.
ಅಂದ್ರ
ಸರ್ವ ಸಾಹಿತ್ಯ ತಗೊಂಡು ಬಂದಾನ.
ಹಾ.
ಅದಕ್ಕಿಂತ ಹೆಚ್ಚಿನ ಶಕ್ತಿ ಯಾವ್ದದ?
ಯಾವುದು?
ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಅಂತ ಶಕ್ತಿ ಅದ.
ಯಾವ?
ಆ ಕಾಮಧೇನು ಕಲ್ಪವೃಕ್ಷ ನನ್ನಪ್ಪ ಅಮೋಘಸಿದ್ಧ ತಂದಿದ್ದ.
ಹಾ.
ಅದ್ರ ಶಕ್ತಿ ಎಂತದಿತ್ತು?
ಒಂದ್ ಬೆತ್ತ ಹೋಗಿ 100 ಬೆತ್ತ ಆಗಂದ್ರು ಆಗ್ತಿತ್ತು.
ಒಂದು ಬೆತ್ತ ಇದ್ದಿದ್ದು 100 ಬೆತ್ತ ಆಗುವಂತ ಇಚ್ಛಾ ಮನಸ್ಸಿನೊಳಗ ಮಾಡ್ಕೊಂಡ ಆ ಕಾಮಧೇನು ಕಲ್ಪವೃಕ್ಷದ ಬಲಿ ಬೇಡಿದ್ರಪ್ಪ ಅಂದ್ರ ಕೊಡುವಂತ ಶಕ್ತಿ ಕಾಮಧೇನು ಕಲ್ಪವೃಕ್ಷದ ಬಲಿ ಇತ್ತು.
ಹಾಗೆ ಬಿಡ್ತಿತ್ತದು. ಇತ್ತು.
ಅಂತ ವಸ್ತು ನನ್ನಪ್ಪ ಅಮೋಘಸಿದ್ಧ ತಂದಿದ್ದ.
ಹಾ.
ಆ ಕಾಮಧೇನು ಕಲ್ಪವೃಕ್ಷದಿಂದ ಒಂದೇ ಅಲ್ಲ,
ಹೌದು. ಮೂರೇ ಅಲ್ಲ,
1700 ಶತ್ತರ ಕೈಯಾಗ ಒಂದೊಂದು ಬೆತ್ತದವ. ಎಲ್ಲ ನಮ್ಮಪ್ಪ ಅಮೋಘಸಿದ್ಧ ಕೊಟ್ಟಂತ ಬೆತ್ತದವ.
ಹಾ, ಮೂರೇ ಕೇಳಕತ್ತೀರಿ ನೀವು.
ನೀ ಬರೇ ಮೂರೇ ಕೇಳಕತ್ತೀರಿ.
ಮೂರಲ್ಲ, ಶತಕೋಟಿ ಅದಾವು.
ಶತಕೋಟಿ ಸಿದ್ರ ನವಕೋಟಿ ಸಿದ್ರ ಅದಾರ. ನಮ್ಮ ಅಪ್ಪನ ಸಂತತಿ ಬೆಳೆದಾದ.
ಹಾ.
ಅವರಿಗೆಲ್ಲಾ ತಯಾರು ಮಾಡಿ ಕೊಡುವಂತ ತಾಕತ್ ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಅದ. ಅಂತ ವಸ್ತು ನಪ್ಪ ಅಮೋಘಸಿದ್ಧ ತಂದಾನ.
ಹಾ.
ವಿಷಯ ಇಟ್ಟೆ ಅದ.
ಇಟ್ಟೆ ಅದ.
ಆ 1000 ಕಂಬಳಿ ಸರ್ದಾರ ಅಂದಾರ ಅಮೋಕ್ಷಿದ್ದಾಗ.
ಹೌದು.
ಆ 1000 ಕಂಬಳಿ ಎಲ್ಲಿ ಬಂದಾವ ಅಂದ್ರೆ ಏನ್ ಹೇಳುದು?
ಒಂದೇ ಕಂಬಳಿ ತಂದ್ರ ಕೈಲಾಸದಿಂದ 1000 ಕಂಬಳಿ ಅಲ್ಲಿ ಬಂದಿರಿ ಅಂದಿರಿ, ಮತ್ತ ಅಲ್ಲಿ ಕಾಮಧೇನು ಕಲ್ಪವೃಕ್ಷ ಉಪಯೋಗ ಮಾಡಿ ಉತ್ಪತ್ತಿ ಮಾಡ್ಯಾನ.
ಉತ್ಪತ್ತಿ ಅದ.
ಹಾ.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಬೇಡ.
ಹೌದು.
ಈಗಾಗಲೇ ಟೈಪಿಂಗ್ ಆಗ್ಯದ.
ಹಾ.
ಇನ್ನು ಬಹಳ ಮಾತಾಡ ದೈವಿಕ ಬ್ಯಾಸರ ಆಗುವಂತ ವಿಶೇಷ ಇಲ್ಲ.
ಹೌದು.
ನಾವೊಂದ್ ಏನ್ರ ಕೇಳೋಣನ್ರಿ? ಕೇಳೋಣ್ರಿ.
ಹೋಗಿಲಿ, ಏನ್ ಹೋಗಿಲಿ?
ಏನ್ ಹೋಗಿದಾನ?
ಒಂದು ಗುಂಡ ಒಗ್ಯತ್ತಾರ.
ಏನು ಭಾಷೆ ಅಪ್ಪ ಈ ಕಡೆ ಹೋಗಿ.
ಹೆಂಗ ಕೇಳುದ?
ಹ್ಞೂ, ಒಗಿಯವ.
ಇಲ್ಲಿ ಕೇಳಿಲ್ಲಿ.
ಹಾ, ಹೇಳ್ರಿ.
ನನ್ನಪ್ಪ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ.
ಹಾ. ಮಾಳಿಂಗ್ರಯ್ಯ.
ಮಾಳಿಂಗರಾಯನ ಗುರು ಬೀರದೇವ್ರ.
ಬೀರಪ್ಪ.
ಬೀರಪ್ಪ.
ಹಾ.
ಬೀರದೇವ್ರ ಸೂರಾಮದೇವಿ ಹೊಟ್ಟಿ ಒಳಗ ಮೂಡಿ ಬಂದ.
ಮೂಡಿ ಬಂದಲ್ಲ.
ಸೂರಾಮದೇವಿ ಹೊಟ್ಟಿ ಒಳಗ ಮೂಡಿ ಬಂದ.
ಹಾ ಹಾ.
ಅವಾಗ ನವಮಾಸ ತುಂಬುವಂತ ಸಮಯದೊಳಗ
ಹೌದು.
ಸೂರಮದೇವಿ ಬೆಂಕಿ ಬುತ್ತಿ ಊಟ ಮಾಡ್ಬೇಕಂತ ಆಸೆ ಆಯ್ತು.
ಬಂಕಿ ಬುತ್ತಿ ಬೇಡಿದಳು.
ಯಾಕಂದ್ರೆ ಕತ್ತಿ ಸಾರ ಹೇಳಾರ ಪ್ರಶ್ನೆ ಡೈರೆಕ್ಟ್ ಕೇಳಕ್ ಬರಂಗಿಲ್ಲ.
ಹಾ, ಒಂಜರ ಕತ್ತಿ ಹೇಳ್ರಿ.
ಅರ್ಥ ಆಗಂಗಿಲ್ಲ.
ಹೇಳ್ರಿ ಇನ್ನೊಂದ್ ತಾಸ.
ಆ ತಾಸಿಲ್ಲ.
ಹ್ಮ್ ಹ್ಮ್.
ಹೆಂಗ ಬರ್ತದ ಅಂದ್ರ, ಆ ಸೂರಾಮದೇವಿಗೆ 5 ತಿಂಗಳ ಬಸರಿದ್ಲು.
ಹೌದು. ಹಾ.
ಅವಾಗ ಬೆಂಕಿ ಬುತ್ತಿ ತವ್ರ ಮನಿ ಊಟ ಮಾಡ್ಬೇಕಂತ ಆಸೆ ಆಯ್ತು.
ಹೌದು.
ಅವಾಗ ಬಳಗಾರ ಬಾಬಣ್ಣ ಕರಿತಾಳ ಸೂರಮದೇವಿ.
ಏನಂತ?
ಬಳಗಾರ ಬಾಬಣ್ಣ, ನಾ 5 ತಿಂಗಳ ಹೊಟ್ಲೆದೀನಿ.
ಹಾ. ಹೌದು.
ಏನೌದು?
ಹೊಟ್ಲದೀನಿ.
ನೀಲ.
ಇಲ್ಲ, ನಾ ಇಲ್ಲ. ಸೂರಂದಿ.
ನನಗ ಬೆಂಕಿ ಬುತ್ತಿ ಊಟ ಮಾಡ್ಬೇಕು ಅನ್ನೋದು ಆಸೆ ಆಗ್ಯದ.
ಗಂಡ ಮಕ್ಳು ಹೆಂಗ್ ಹೊಟ್ಲಿರ್ತಾರ?
ನಮ್ಮ ಅಣ್ಣ ಕಳವಿ ನಾರಾಯಣಗೌಡ ಸುದ್ದಿ ಮುಟ್ಟಿಸಿ ಬಾ ಅಂದು ತಂಗಿ ಸೂರಮದೇವಿ.
ಹೌದಾ?
ಅವಾಗ ಬಳಗಾರ ಬಾಬಣ್ಣ ಅವಸರ ಮಾಡಿ ನಗರಿ ಪಟ್ಟಣ ಗ್ರಾಮ ಬಿಟ್ಟ.
ಬೆಟ್ಟ.
ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ?
ಕಳವಿ ನಾರಾಯಣಗೌಡನ ಅರಮನೆಗೆ ಬಂದ.
ಹೌದೌದು.
ಕಳವಿ ನಾರಾಯಣಗೌಡ ಬಲ್ಲಿ ಬಂದು ಕೇಳ್ತಾ ಹೇಳ್ತಾನ.
ಏನಂತೇಳಿ?
ಯವ್ವ, ಯಪ್ಪ, ಭಗವಂತ, ನಿಮ್ಮ ತಂಗಿ ಸೂರಮದೇವಿ 5 ತಿಂಗಳ ಬಸಿರದಾಳತ್ತ.
ಯಪ್ಪ, ಹಾ. ಹಾ. ತೊತ್ತಲ ಬಸರದಾಳ.
ತವ್ರ ಮನಿ ಬೆಂಕಿ ಬುತ್ತಿ ಊಟ ಮಾಡ್ಬೇಕು ಅನ್ನೋದಕ್ಕೆ ಆಸೆ ಆಗ್ಯದತ್ತ.
ಹೌದು.
ಏನಾದ್ರ ನೀ ತಗೊಂಡು ಹೋಗಿ ಬಾ, ತಂಗಿ ಹೇಳಿ ಕಳವ್ಯಾಳ.
ಹೌದೌದು.
ಅವಾಗ ಕಳವಿ ನಾರಾಯಣಗೌಡ ಈ ಬಳಗಾರ ಬಾಬಣ್ಣನ ಮಾತು ಕೇಳಿ ಮಾಡಿ ಮೇಲೆ ಹೋದ.
ಹಾ. ಕೇಳಿ ಹೋಗಿ
ನೀಲಿ ಒತ್ತಿಗೆ ತೆಗೆದು ಓದಿದ.
ಓದದ ಏನ್ ಹೊಂಟ್ತು?
ಆ ನೀಲಿ ಒತ್ತಿಗೆ ಒಳಗೆ ಏನು ಹೊಂಟದ?
ಏನ್ ಹೊಂಟದ?
ತಂಗಿ ಹೊಟ್ಟಿಲಿ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡ ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ.
ಒಟ್ಟ ತಂಗಿ ಮಕ್ಳು ಹುಟ್ಟಿದ್ರು ನಿನಗೆ ಕಾಡಾಟದ.
ಕಾಡಾಟದ.
ಹಾ.
ತಂಗಿಗೆ ಏನು ಆಗಬಾರ್ದು, ತಂಗಿ ಹೊಟ್ಟಿ ಒಳಗಿದ್ದಂತ ಮೌಸದ ಪಿಂಡ ಸರ್ವನಾಶ ಆಗಬೇಕಂತ ತಿಳ್ಕೊಂಡು
ಗರ್ಭಪಾತ ಆಗ್ಬೇಕು ತಿಳ್ಕೊಂಡು
ಆ ಬೆಂಕಿ ಬತ್ತಿ ಒಳಗ ವಿಷ ಬೆರೆಸ್ಕೊಂಡ ಕಳವಿ ನಾರಾಯಣಗೌಡ ಸೂರಮದೇವಿ ಅಣ್ಣ ಎಲ್ಲಿಗೆ ಬಂದ?
ಹಾ.
ಸೂರಮದೇವಿ ಮನಿಗೆ ಬರ್ಲಾಕತ್ತ.
ಹೌದಾ?
ಅವಾಗ ಸೂರಮದೇವಿ ಮಂಚದ ಮೇಲೆ ಮಲ್ಕೊಂಡು ಸುಗರ ನಿದ್ದೆ ಮಾಡ್ತಿದ್ಲು.
ಹಾ ಹಾ.
ಆಕಾಶವಾಣಿಯಾಗಿ ಹೊಟ್ಟಿ ಒಳಗ ಬೀರದೇವ್ರು ಮಾತಾಡಿದ.
ಏನಂತ ಮಾತಾಡ್ದ ಬೀರಪ್ಪ?
ಯವ್ವ ತಾಯಿ, ನಿನಗ ಬೆಂಕಿ ಬುತ್ತಿ ಊಟ ಮಾಡ್ಬೇಕು ಅನ್ನೋದು ಆಸೆ ಆಗ್ಯದ ಖರೆ.
ಯವ್ವ, ತವ್ರ ಮನೆದಿಂದ ಬರ್ಲಾಕತ್ತದ ರೆಡಿಯಾಗಿ.
ನಿಮ್ಮ ಅಣ್ಣ ಕಳವಿ ನಾರಾಯಣಗೌಡ ಬೆಂಕಿ ಬುತ್ತಿ ಒಳಗ ವಿಷ ಬೆರೆಸ್ಕೊಂಡ್ ಬರ್ಲಾಕತ್ತಾನ.
ಹೌದು. ಹಾ ಹಾ.
ನೀ ತಿಂದೆ ಅಂದ್ರ ನನಗ ದೋಕದ.
ನನಗ ಅನಾಹುತದ.
ದೋಕದ.
ನೀ ನನ್ನ ಮ್ಯಾಲ ವಿಶ್ವಾಸ ಇತ್ತು ಬಿಡು, ಇಲ್ಲಂದ್ರ ನಿಮ್ ಮನಿ ಒಳಗ ಒಂದು ಪ್ರಾಣಿ ಪಕ್ಷಿ ಒಗದು ನೋಡು ಅಂದ.
ಬಿಡು, ಹೌದು
ಅವಾಗ ಅನ್ನ ಬಾಗಲ ತೋಳು ಹಿಡಿದು ನಿಂತಂಗಾಗಿತ್ತು.
ಹೌದು.
ತಂಗಿ ಸುರಮದೇವಿಗೆ ಎಚ್ಚರ ಆಯ್ತು.
ಎತ್ತರ ಆಯ್ತು.
ಅವಸರ ಮಾಡಿ ತವ್ರ ಮನಿ ಬುತ್ತಿ ಬಹಳ ಹಿಗ್ಗ ಹೆಣ್ಣು ಮಕ್ಕಳಿಗೆ.
ಬಾಳ ಈಗ ಹೆಣ್ಮಕ್ಳು ಯಾರ ಕಾಲಿ ಅವ್ರ ಖಾರ ನೀರನ್ನೇ ತಂದಿರ್ತಾರ ಕರೆ.
ಹಾ,
ಸುಮ್ ಹೊಡಿದ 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 ಹೊಡಿದ.
ಅವಾಗ ಅವಸರ ಮಾಡಿ ಅಣ್ಣನ ಕೈಯನ್ನ ಕೈಚೀಲ ಇಸ್ಕೊಂಡು ಇಸ್ಕೊಂಡು ಅವಸರ ಮಾಡಿ ಬುತ್ತಿ ಬಿಚ್ಚಿ ಉಣಬೇಕತ್ತಾಳ.
ಹಾ, ಹೌದು.
ಹೊಟ್ಟಿ ಒಳಗ ಮಗ ಮಾತಾಡ ತರಕಾಯ್ತು,
ಮಾತು ತರಕಾಯ್ತು.
ಮಾತು ತರಕಾಯ್ತು. ತಂಗಿ ಯಾರೋ ಸೂರಮದೇವಿ ಅಂತಾಳ.
ಹಾ,
ಆಕಾಶವಾಣಿಯಾಗಿ ಹೊಟ್ಟಿ ಒಳಗ ಮಗ ಮಾತಾಡವ.
ಮಾತಾಡ್ಯಾನ.
ನಾ ಇದನ್ನ ಪರೀಕ್ಷೆ ಮಾಡಿ ನೋಡ್ಬೇಕಂತ ತಿಳ್ಕೊಂಡು
ಏನ್ ಮಾಡುದು ಸೂರವ?
ಆ ಮನೆ ಒಳಗಿದ್ದಂತ ಅವನ ಗಬ್ಬದ ಬೆಕ್ಕಿಗೆ ಹೋಗದ.
ಹೌದು,
ಒಂದು ತುತ್ತು ಪರೀಕ್ಷೆ ಮಾಡಿ ನೋಡ್ತಾಳ.
ಅದು ಬೆಕ್ಕ ಕಾಪಿತ್ತು.
ಆ ಬೆಕ್ಕ ಗರ್ಭಪಾತ ಆಗಿಬಿಡುತ್ತೆ ತಿಂದು ಕೂಡ್ಲಿ.
ತಿಂದು ಕೂಡ್ಲೆ. ಹೌದು.
ಅವಾಗ ಬೆಕ್ಕ ಗರ್ಭಪಾತ ಆಯ್ತು. ಸೂರಮದೇವಿ ತಿಳ್ಕೊಂಡ್ಲು.
ತಿಳ್ಕೊಂಡಿದ್ರ ನನಗ ಅನ್ಯಾಯ ಆತಿತ್ತು,
ಏನೋ ಅನ್ಯಾಯ ಆಗ್ತಿತ್ತು ಅಂತ ತಿಳ್ಕೊಂಡು.
ಹೌದು.
ಮುಂದ ಬೀರದೇವರಿಗೆ ಏನೂ ಆಗಲಿಲ್ಲ.
ಹಾ,
ನವಮಾಸ ತುಂಬ್ಯಾವ.
ಮುಂದೆ ಹಡದಳು.
ಬೀರದೇವರು ಹುಟ್ಟಿ ಧರಣಿಗೆ ಬರಾವದಾನ.
ಹಾ,
ಕಳವಿ ನಾರಾಯಣಗೌಡ ವಿಚಾರ ಮಾಡ್ತಾನ.
ಏನಂತೇಳಿ?
ಇದು ತಂಗಿ ಮನೆ ಒಳಗೆ ಹೆರಿಗೆ ಆಗೋದದ, ನಾ ಸೂಲಿಗಿತ್ತಾರನ್ನ ಕಳಿಸ್ಬೇಕಂತ ತಿಳ್ಕೊಂಡು
ಹಾ, ಏನ್ ಮಾಡ್ದ ಅಣ್ಣ ಕವಿ ನಾರಾಯಣಗೌಡ?
ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವ್ನ
ಬಾಣ ತನಕ ಕಳಿಸ್ತಾ.
10 ಬಳ್ಳಿಗೆ 10 ಉಕ್ಕಿನ ಉಗುರು ಹಾಕಿ ಕೂಸಿನ ಕೊಂದು ಬರ್ಬೇಕಂತ ತಿಳ್ಕೊಂಡು ಕಳಿಸಿದ.
ಹಾ, ಬಾಣತನ ಆಗು ಯಾದ ಕುತ್ತಿಗೆ ಹೆಚ್ಚಿಕ್ರಿ.
ಬಾಣತನ ಆಗುವ ಎಳೆದ ಕುತ್ತಿಗೆ ಇಚ್ಚಕ್ರಿ ಅಂತ ಕಳಿಸಿದ.
ಹೌದು.
ಅವಾಗ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗ ಬಂದು ಸೂರಮದೇವಿ ಮನಿ ಮುಂದೆ ಕೂತ್ರು.
ಹೌದು.
ಅವಾಗ ನವಮಾಸ ತುಂಬಿ ಬೀರದೇವ್ರ ಹೊರಗೆ ಬರುವಂತ ಸಮಯದೊಳಗ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗ ಮುಂದೆ ಕೂತಿದ್ರು.
ಏನ್ ಮಾಡ್ದ? ಹಾ,
ಸೂಲಿಗಿತ್ತಿ ಸುಬ್ಬವನ ಹಲ್ಲ ಮುರಿದ ನಡ ಹಿಡಿ ನಾಗವನ ನಡ ಮುರಿದ ಹೊತ್ತು ಬೀರದೇವ್ರ ತರಣಿಗೆ ಬಂದ.
ಹೌದಾ?
ಬೀರದೇವ್ರ ತರಣಿಗೆ ಬಂದ.
ಹಾ,
ಮುಂದ ಏನಾಯ್ತು?
ಇಲ್ಲಿ ಉಳದ.
ಉಳದ ಬೀರದೇವ್ರ.
ಇಲ್ಲಿ ಚಿಂತೆ ಆಯ್ತು ನಾರಾಯಣಗೌಡಗ.
ಮಾವ ಸ್ವಾದ್ರ ಮಾವ ಚಿಂತೆ ಆಯ್ತು.
ಹಾ,
ಆಳ ಮಾಡ್ದ ಆಳಾಯ್ತು, ಮಗ ಮಾಡ್ದ ಮಧ್ಯಮ, ತಾನೇ ಮಾಡ್ದ ಉತ್ತಮ ಅಂತ ತಿಳ್ಕೊಂಡು
ಈ ಸಲ ನಾನೇ ಹೋಗ್ಬೇಕಂತ ತಿಳ್ಕೊಂಡು
ನಾನೇ ಹೋಗ್ಬೇಕು ಸ್ವಂತ ಅಂತ ತಿಳ್ಕೊಂಡು ಬುಡ್ಬುಡಕೇನ ವೇಷ ಹಾಕೊಂಡು ಬಂದ. ಸೂರಮ್ಮದೇವಿ ಮಣಿ ಮುಂದೆ ಭವಿಷ್ಯ ನುಡಿಲಕತ್ತ.
ಹಾ, ಏನಂತ ನೋಡುದ?
ಏನಂತ ನೋಡ್ದ? ತಂಗಿ ಸೂರಮ್ಮ, ನಿನ್ನ ಮಗ ಹುಟ್ಟಿದ ಊರಿಗೆ ಕೇಳದ, ಬಂದು ಬಳಗಕ್ಕೆ ಕೇಳದ, ಇರೋಪ್ಪ ಅನ್ನ ಕಾಸ ಸ್ವಾದ್ರ ಮಾವ ಕೇಳದ, ಇದು ನಿನ್ನ ಮಗ ಹುಟ್ಟಿದ ಅಳಗಾಲಿಲ್ಲ, ಇದನ್ನ ಮೊದಲು ನೀ ಅಡವಿಗೆ ಕಳಿಸು ಅಂದ.
ಸೂರಮ್ಮ, ಕೇಳದ. ಹಾ, ಹೌದಾ?
ಅವಾಗ 5 ದಿವಸದ ಕಂದ ಬೀರದೇವ್ರ ಸೂರಮ್ಮದೇವ್ ದುಃಖ ಮಾಡಿ ಅಳ್ತಾಳ.
ಹೌದು. ಹಾ,
ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು, ಕಳ್ಳ ಕಿತ್ತಿ ಕೈಯಾಗ ಬಂದಂಗಾಯ್ತು. ಶಿವನಿಗಂತಾಳ, ಭಗವಂತ ನೀನೇ ಕೊಟ್ಟಿದಿ, ನೀನೇ ಕಸ್ಕೊಂಡಿದಿ.
ಯಪ್ಪ ಶಿವನೇ, ಹಾ, ಹೌದೌದು.
ಕೊಟ್ಟ್ಯಾಕ ಕಸ್ಕೊಂಡ್ಯಾಕ ಇಂಥ ಮಗನ ಕೊಡಲಕ್ಕ ನಾ ಅಂತದ್ ಏನ್ ಮಾಡೀನಿ?
ಹಾ. ಹೌದೌದು.
ಆ ನಿನ್ನ ಆಶೀರ್ವಾದ ಇತ್ತಂದ್ರ ಇಂಥ 10 ಮಕ್ಕಳು ಹಡಿಬೋದು.
ಹಾ. ಇತ್ತಂದ್ರ ಹಡಿಬೋದು ನಾನು.
ಆದ್ರ ನಮ್ಮ ಅಣ್ಣ ಒಬ್ಬನೇ ಅದಾನ, ಇಂಥ ಅಣ್ಣಗ ಏನೋ ಆಗಬಾರ್ದು, ಇಂಥ ಮಗ ಹುಟ್ಟಿ ನನ್ನ ಊರಿಗೆ ಏನೋ ಆಗಬಾರ್ದು ಸೂರಮ್ಮದೇವಿ.
ಒಬ್ಬನೇ ಅದಾನ. ಹಾ, ಕೇಳಬಾರ್ದು.
ಅವಾಗ ಯಾರೋ ಬಡಬಡಿಕೆನ ಮಾತು ಕೇಳಿ ದೈತರ ತಲೆ ಮ್ಯಾಲ ತೊಟ್ಲ ವರ್ಷ ತೊಟ್ಟಲ್ದಾಗ ಬೀರದೇವ್ರ ಹಾಕಿ ಎಲ್ಲಿ
ಕೇಳಿ ಆರ್ಯಾನಕ್ಕೆ ಕೊಟ್ಟು ಕಳ್ಸುದು ಒಳಗ
ಆರ್ಯನಕ್ಕ ಬೀರದೇವ್ರನ್ನ ಕಟ್ಟು ಕಳ್ಸ್ಯಾಳ.
ಕಳಿಸ್ಯಾಳ. ಇಲ್ಲೇನು ಕೇಳುದದ?
ಮುಂದ ಕೊದಲಿಗೆ ನಂದನ ವನದೊಳಗ ಬೀರದೇವ್ರ ಕೈಕಾಲು ಬಿಚ್ಚಿ ತೊಟ್ಟಲ್ದಾಗ ಆಟ ಆಡ್ತಿದ್ದ.
ಹಾ. ಹೌದು.
ಅಲ್ಲಿ ಕೊದಲಿಗೆ ನಂದನ ವನದೊಳಗ ಆಡ ಮೈಸುವತ್ತ ಯಾರು ಬಂದ್ರು? ಅಕ್ಕವ ಮಾಯವ ಅದೇ ಕೊದಲಿಗೆ ನಂದನ ವನಕ್ಕ ಬಂದ್ರು.
ಬಂದ್ರು.
ಕೊದಲಿಗೆ ನಂದನ ವನಕ್ಕ ಬಂದ್ರು.
ಹಾ.
ಕೂಸಳುವಂತ ದನಿ ಕೇಳಿ ಅಕ್ಕವ ಮಾಯವ ಮರ ಏರಿ ತೊಟ್ಲ ಬಿಚ್ಚಿ ತಳಗಿಟ್ರು.
ಇಟ್ರು.
ಬೀರದೇವ್ರನ್ನ ತಗೊಂಡ್ ಮನಿಗ್ ಹೋದ್ರು.
ಹೋದ್ರು.
ಬೀರದೇವ್ರ ತಗೊಂಡ್ ಮನಿಗ್ ಹೋಗ್ಯಾರ.
ಹೋಗ್ಯಾರ.
ಜನಕ್ಕ ತಮ್ಮನ ಮಾಡಿ ಮನಕ್ಕ ಮಗನ ಮಾಡಿ ಮಾಯವ್ವ ತಮ್ಮನಿಗೆ ಎದಿ ಹಾಲು ಕುಡಿಸಿ ಬೀರದೇವ್ರ ದೊಡ್ಡವಾಗಿ ನಿಂತ.
ಬೆಟ್ಟದಂಗ್ ಬೆಳೆದ.
ದೊಡ್ಡವಾಗಿ ನಿಂತ ಎಷ್ಟೋ ಆಟಗಳನ್ನ ಆಡಿದ.
ಹಾ. ಆಡಿದ.
ಬಿಲ್ಲಬಾನ ಆಟ ಆಡಿದ, ಲಗೋರಿ ಆಟ ಆಡಿದ, ಚೆಂಡಿನ ಆಟ ಆಡಿದ,
ಬಾಲ್ಯಾರ ಕೊಡಕ್ ಬಾಣ ಬಿಟ್ಟ.
ಚಿನಕೋಲದ ಆಟ ಆಡಿದ.
ಹಾ.
ಅವಾಗ ಎಷ್ಟೋ ಆಟ ಪಾಠ ಆಡುವಂತ ಸಂದರ್ಭದೊಳಗ ಬಾಲ್ಯರು ನೀರಿಗೆ ಹೋಗಿ ಕೊಡ ತುಂಬಿಕೊಂಡು ಇದ್ರಿಗೆ ಬೀರದೇವ್ರು ಇದ್ರಿಗೆ ಬರ್ತಿದ್ರು.
ಹೌದು. ಹೌದು.
ಅವಾಗ ಬಾಲ್ಯರ ಕೊಡಕ ಬಾನ ಬಿಟ್ಟ ಬೀರದೇವ್ರು ಬಿರ್ಸಿಲೆ
ಕೊಡ ಸೋರು ಕತ್ತು.
ಕೊಡ ಹೊಡೆದು ಸೋರ್ಲಕತ್ತು.
ಹಾ.
ಅವಾಗ ಬಾಲ್ಯರು ಬೀರದೇವ್ರಿಗೆ ನಿಂದ್ಯದ ಮಾತು ಹಾಡಿದ್ರು.
ಬೈದ್ರು.
ಏನಂತ?
ಏನಂತ ಬೈದ್ರು?
ತಾಯಿ ತಂದೆ ಇದ್ರ ಎಟ್ಟು ಉರಿತಿದ್ದಿ,
ತಾಯಿ ತಂದೆ ಗುರ್ತ ನಿನಗಿಲ್ಲ,
ತಾಯಿ ತಂದೆ ಕೂನ ನಿನಗಿಲ್ಲ ಅಂತ ತಿಳ್ಕೊಂಡು ನಿಂದ್ಯದ ಮಾತ ಬೀರದೇವರಿಗೆ ಬಾಲ್ಯರ ಆಡಿದ್ರು.
ಆಡಿದಾಗ
ಆ ಬಾಲ್ಯರ ಆಡಿದ ಮಾತನ್ನ ಕೇಳಿ ಬೀರದೇವ್ರ ದುಃಖ ಮಾಡಿ ಅಕ್ಕನ ತೊಡಿ ಮೇಲೆ ಮಕ್ಕೊಂಡ ಅಳ್ತಾನ.
ಏನಂತೇಳಿ?
ಯಕ್ಕ, ನಾ ಊಟ ಮಾಡವಲ್ಲ, ನೀರು ಕುಡಿಯವಲ್ಲ,
ನನ್ನ ಗುರ್ತ ಇವತ್ತು ನಾ ಒಟ್ಟ ಹೊರಗೆ ಹೋಗಂಗಿಲ್ಲ,
ನಾ ಹೊಟ್ಟೆ ಹೊರಗ್ ಹೋಗಂಗಿಲ್ಲ, ನನ್ನ ತಾಯಿ ತಂದೆ ಕೂನ ನೀ ಹೇಳೇಬೇಕು ಅಂತ.
ಹಾ. ಎಲ್ಲಿಂದ ತಂದಿ ನನ್ನ ತಾಯಾರು ತಂದ್ಯಾರು?
ನನ್ನ ತಾಯಾರು ತಂದೆಯಾರು ನೀ ಹೇಳಬೇಕು ಅಂದ.
ಹೌದು.
ಅವಾಗ ಮಾಯವ ತಮ್ಮ ಅಟ್ಟ ಮಾರಿ ಬೀರಪ್ಪದನ ತಿಳ್ಕೊಂಡು ನಿನ್ನ ತಂದೆ ಬರಮದೇವರ ತಾಯಿ ಸೂರಮ್ಮದೇವತ ಕೂಣ ಹೇಳ್ಯಾಳ.
ಹಾ.
ಇದು ಎಲ್ಲರಿಗೂ ಗೊತ್ತದ.
ಗೊತ್ತದ.
ಇಲ್ಲೊಂದು ವಿಷಯ ಕೇಳುದ.
ಏನ್ ಕೇಳುದು?
ಯಾರು ಕೇಳುದದ?
ಹಾ.
ಬೀರದೇವ್ರ ಹೊಟ್ಟಿ ಒಳಗ ಮಾತಾಡ್ಯಾನ.
ಹೊಟ್ಟಿ ಒಳಗ ಮಾತಾಡೋಣ ವಿಷ ಹಾಕೊಂಡು ಬಂದಾಗ ಬೆಂಕಿ ಉತ್ತಿ ತಂದಾಗ
ವಿಸಾದ ಉಣಬ್ಯಾಡ ಅಂತ ಮಾತಾಡಿದ ಬೀರದೇವ್ರ ಮುಂದ ದೊಡ್ಡವಾಗ್ಯಾನ, ಎಲ್ಲ ಆಟ ಪಾಠಗಳನ್ನ ಆಡಾಕತ್ತಾನ.
ಹಾ. ಹಾ. ಹಾ.
ಬಾಲ್ಯರ ಕೊಡಕ ಬಾಣ ಹೊಡೆದಾನ.
ಹೊಡೆದಾನ.
ಆ ಬಾಲ್ಯರ ಕೊಡ ಸೋರುವಂತ ಸಂದರ್ಭದಾಗ ಒಳ್ಳೆ ಅದನ್ನ
ಹಾ.
ಅದಕ್ಕೇನ್ ಬಿಟ್ಟಾನ?
ಮ್ಯಾಣ ಹಚ್ಚಾನ.
ಜ್ಞಾನ ಹಚ್ಚಾನ.
ಕೊಡಕ.
ಇಷ್ಟೆಲ್ಲಾ ಬೀರ ದೇವ್ರು ಮಾಡಿದ್ರು ಕೂಡ ತಾಯಿ ತಂದೆ ಕೂಡ ನನಗ ಹೇಳು ಅಂತ ತಿಳ್ಕೊಂಡು ಅಕ್ಕನ ಯಾಕೆ ಕೇಳಿದ?
ಹೌದು. ಅವನಿಗೇನ್ ಗೊತ್ತಿದ್ದಿದ್ದಿಲ್ಲೇನು?
ತಾಯಿ ತಂದೆ ಕೂನ ಬೀರ ದೇವ್ರಿಗೆ ಗೊತ್ತಿತ್ತೋ ಏನೋ ಗೊತ್ತಿದ್ದಿದ್ದಿಲ್ಲ? ವಿಷಯ ಇಟ್ಟೆ ಅದ. ಗೊತ್ತಿದ್ರು ಬೀರ ದೇವ್ರು ಯಾಕೆ ಕೇಳ್ಯಾನ?
ಹೊಟ್ಟೆ ಆಗಿರ್ಲಕ್ಕ ಹೊರಗಿನ ಸುದ್ದಿ ಹೇಳ.
ನಿಂದ್ರು, ಗೊತ್ತಿರ್ಲಿಲ್ಲ ಅಂದ್ರ ಯಾಕೆ ಕೇಳಿದ?
ಹೌದ್.
ಗೊತ್ತಿತ್ತಂದ್ರ ಯಾಕೆ ಕೇಳಿದ? ಗೊತ್ತಿರ್ಲಿಲ್ಲ ಹೊಟ್ಯಾಗ ಮಾತಾಡಿದ ಬೀರ ದೇವ್ರ ಇಲ್ಲಿ ಯಾಕೆ ವಿಷಯ ಗೊತ್ತಿರ್ಲಿಲ್ಲ?
ಹೌದಾ?
ಇಷ್ಟೇ ಅದ.
ಇಷ್ಟೇ ಅದ.
ಆ ಸರ್ಜೋಡಿ ಕಲಾವಿದ್ರು ಮುಂದಿನ ಸಂಧಿಗೆ ಹೇಳ್ತಾರ ಒಂದು ವಿಶ್ವಾಸ ಅದ.
ಹೇಳ್ತಾರ. ಹೌದು.
ಈಗ ಬಹಳ ಮಾತಾಡುವಂತ ವಿಶೇಷ ಇಲ್ಲ. ನಾಲ್ಕೇ ನಾಲ್ಕು ಚಾಲಾಡಿ.
ಚಾಲ್ ಹಾಡಿ ಬಳೆ ಕೊಟ್ಟು ಬಿಡೋನು. ಆಯ್ತು.